ಕಲಿಕಾರ್ಥಿಗಳಿಗೂ ಶುಭ ಸಂಜೆ. ಈ ದಿನ ತರಗತಿ ಮೂರು ಪಂಚಪೂಜೆಗಳನ್ನು ಮನ್ ಮಾನಸಿಕವಾಗಿ ಮಾಡುವುದರ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲರೂ ಹೇಳಿ ಮಕ್ಕಳೇ. ಓಂ ಅಥ
ಓಂ ಅಥ
ಲಮಿತ್ಯಾದಿ ಪಂಚಪೂಜಾಂ ಕುರ್ಯಾತ್.
ಲಮಿತ್ಯಾದಿ ಪಂಚಪೂಜಾಂ ಕುರ್ಯಾತ್.
ಓಂ ಲಂ ಪೃಥ್ವೀತತ್ವಾತ್ಮಿಕಾಯೈ
ಓಂ ಲಂ ಪೃಥ್ವೀತತ್ವಾತ್ಮಿಕಾಯೈ
ಶ್ರೀಲಲಿತಾದೇವ್ಯೈ
ಶ್ರೀಲಲಿತಾದೇವ್ಯೈ
ಗಂಧಂ ಪರಿಕಲ್ಪಯಾಮಿ.
ಗಂಧಂ ಪರಿಕಲ್ಪಯಾಮಿ.
ಓಂ ಹಂ ಆಕಾಶತತ್ವಾತ್ಮಿಕಾಯೈ
ಓಂ ಹಂ ಆಕಾಶತತ್ವಾತ್ಮಿಕಾಯೈ
ಶ್ರೀಲಲಿತಾದೇವ್ಯೈ
ಶ್ರೀಲಲಿತಾದೇವ್ಯೈ
ಪುಷ್ಪಂ ಪರಿಕಲ್ಪಯಾಮಿ.
ಪುಷ್ಪಂ ಪರಿಕಲ್ಪಯಾಮಿ.
ಕಲಿಕಾರ್ಥಿಗಳೇ, ನಿನ್ನೆ ಮತ್ತು ಮೊನ್ನೆಯ ತರಗತಿಯನ್ನು ಒಂದು ಸಲ ಪುನರ್ಮನನ ಮಾಡಿಕೊಳ್ಳೋಣ. ಮೊದಲಿಂದ ಹೇಳಿ. ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ
ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ
ಸ್ತೋತ್ರಮಾಲಾ ಮಂತ್ರಸ್ಯ
ಸ್ತೋತ್ರಮಾಲಾ ಮಂತ್ರಸ್ಯ
ವಶಿನ್ಯಾದಿ ವಾಗ್ದೇವತಾ ಋಷಯಃ
ವಶಿನ್ಯಾದಿ ವಾಗ್ದೇವತರ್ಷಯಃ
ಅನುಷ್ಟುಪ್ ಛಂದಃ
ಅನುಷ್ಟುಪ್ ಛಂದಃ
ಶ್ರೀ ಲಲಿತಾ ಪರಮೇಶ್ವರಿ ದೇವತಾ
ಶ್ರೀ ಲಲಿತಾ ಪರಮೇಶ್ವರಿ ದೇವತಾ
ಶ್ರೀಮದ್ವಾಗ್ಭವಕೂಟೇತಿ ಬೀಜಂ
ಶ್ರೀಮದ್ವಾಗ್ಭವಕೂಟೇತಿ ಬೀಜಂ
ಮಧ್ಯಕೂಟೇತಿ ಶಕ್ತಿಃ
ಮಧ್ಯಕೂಟೇತಿ ಶಕ್ತಿಃ
ಶಕ್ತಿಕೂಟೇತಿ ಕೀಲಕಂ
ಶಕ್ತಿಕೂಟೇತಿ ಕೀಲಕಂ
ಶ್ರೀ ಲಲಿತಾ ಮಹಾತ್ರಿಪುರಸುಂದರಿ
ಶ್ರೀ ಲಲಿತಾ ಮಹಾತ್ರಿಪುರಸುಂದರಿ
ಪ್ರಸಾದ ಸಿದ್ಧಿದ್ವಾರ
ಪ್ರಸಾದ ಸಿದ್ಧಿದ್ವಾರಾ
ಚಿಂತಿತ ಫಲಾವಾಪ್ಯರ್ಥೆ
ಚಿಂತಿತ ಫಲಾವಾಪ್ತ್ಯರ್ಥೆ
ಜಪೇ ವಿನಿಯೋಗಃ.
ಜಪೇ ವಿನಿಯೋಗಃ.
ಮ ಕಲಿಕಾರ್ಥಿಗಳೇ, ಇದನ್ನೆಲ್ಲ ಉತ್ತಮವಾಗಿ ಅಭ್ಯಾಸ ಮಾಡಿ ನಾಳಿನ ತರಗತಿಯನ್ನು ಮುಂದುವರಿಸೋಣ. ಧನ್ಯವಾದಗಳು.